Hi friends, welcome to AVR Times. ಮೊದಲ ಪ್ರಶ್ನೆ, ಮಾನವನ ಜೀರ್ಣಾಂಗವು ಸರಿಸುಮಾರು ಎಷ್ಟು ಅಡಿ ಉದ್ದವಿದೆ? Option A 16, option B 18, option C 32, option D 22. ಸರಿಯಾದ ಉತ್ತರ ಆಪ್ಷನ್ ಸಿ 32. ಮಾನವನ ಜೀವಿತಾವಧಿಯಲ್ಲಿ ಎಷ್ಟು ಹಲ್ಲುಗಳು ಎರಡು ಬಾರಿ ಬೆಳೆಯುತ್ತವೆ? Option A 28, option B 20, option C 12, option D 4. ಸರಿಯಾದ ಉತ್ತರ ಆಪ್ಷನ್ ಬಿ 20. ಮೂಳೆಗಳಲ್ಲಿ ಯಾವ ಉಪ್ಪು ಗರಿಷ್ಠ ಪ್ರಮಾಣದಲ್ಲಿರುತ್ತದೆ? Option A magnesium carbonate, option B ferric nitrate, option C calcium phosphate, option D sodium chloride. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾಲ್ಸಿಯಂ ಫಾಸ್ಫೇಟ್. ಮಾನವನ ಮೂಳೆಗಳು ವೃದ್ಧಾಪ್ಯದಲ್ಲಿ ಏಕೆ ದುರ್ಬಲವಾಗುತ್ತವೆ? ಆಪ್ಷನ್ ಎ ಕಬ್ಬಿಣದ ಕೊರತೆಯಿಂದಾಗಿ, ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆಯಿಂದಾಗಿ, ಆಪ್ಷನ್ ಸಿ ಕೋಬಾಲ್ಟ್ ಕೊರತೆಯಿಂದಾಗಿ, ಆಪ್ಷನ್ ಡಿ ಅಯೋಡಿನ್ ಕೊರತೆಯಿಂದಾಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆಯಿಂದಾಗಿ. ಹಲ್ಲು ಮತ್ತು ಮೂಳೆಗಳಲ್ಲಿ ಕಂಡುಬರುವ ಅಂಶಗಳು ಯಾವುವು? ಆಪ್ಷನ್ ಎ ಕ್ಯಾಲ್ಸಿಯಂ ಮತ್ತು ರಂಜಕ, ಆಪ್ಷನ್ ಬಿ ರಂಜಕ ಮತ್ತು ಗಂಧಕ, ಆಪ್ಷನ್ ಸಿ ಪೊಟ್ಯಾಸಿಯಂ ಮತ್ತು ಕ್ಯಾಲ್ಸಿಯಂ, ಆಪ್ಷನ್ ಡಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ ಮತ್ತು ರಂಜಕ. ಮಾನವನ ದೇಹದ ಯಾವ ಭಾಗವು ಅತ್ಯಂತ ಉದ್ದವಾದ ಮೂಳೆಯನ್ನು ಹೊಂದಿದೆ? ಆಪ್ಷನ್ ಎ ತೊಡೆ, ಆಪ್ಷನ್ ಬಿ ಪಕ್ಕೆಲುಬು, ಆಪ್ಷನ್ ಸಿ ತೋಳು, ಆಪ್ಷನ್ ಡಿ ಬೆನ್ನುಹುರಿ. ಸರಿಯಾದ ಉತ್ತರ ಆಪ್ಷನ್ ಎ ತೊಡೆ. ದೇಹದ ಬಲಿಷ್ಠ ಮೂಳೆ ಯಾವ ಭಾಗದಲ್ಲಿದೆ? ಆಪ್ಷನ್ ಎ ದವಡೆಯಲ್ಲಿ, ಆಪ್ಷನ್ ಬಿ ತೋಳಿನಲ್ಲಿ, ಆಪ್ಷನ್ ಸಿ ತೊಡೆಯಲ್ಲಿ, ಆಪ್ಷನ್ ಡಿ ಕುತ್ತಿಗೆಯಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಎ ದವಡೆಯಲ್ಲಿ. ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಪಕ್ಕೆಲುಬುಗಳಿವೆ? Option A 12, option B 14, option C 16, option D 21. ಸರಿಯಾದ ಉತ್ತರ ಆಪ್ಷನ್ ಎ 12. ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? Option A 5, option B 8, option C 9, option D 11. ಸರಿಯಾದ ಉತ್ತರ ಆಪ್ಷನ್ ಬಿ 8. ಮಾನವ ದೇಹದಲ್ಲಿನ ರಕ್ತವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? Option A haemolysis, option B osmosis, option C ಪಾರ್ಶ್ವವಾಯು, ಆಪ್ಷನ್ ಡಿ ಡಯಾಲಿಸಿಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಡಯಾಲಿಸಿಸ್.